मोदीजी विजन ऑफ आत्मनिर्भर भारत अँड विकसित भारत फॉर ट्वेंटी फोर्टी सेव्हन दिस बजेट इज गिविंग इम्पॉर्टन्स फॉर द मोदीजी इज विजन इट्स अ ग्रोथ ओरिएंटेड बजेट देर इज अ फाईन बॅलन्स बिटवीन इकनॉमिक अँड सोशल इन्फ्रास्ट्रक्चर अँड इट्स अ वेरी इनक्लुझिव्ह बजट ही इन्क्लुड्स फार्मर यूथ वुमन अँड एस सी एस टी अ बून टू मिडल क्लास it has been uh, it has boosted the savings and the investment of middle class by nil taxes up to 12 lakh of rupees which has been uh, more than expectation all expecting around 10 lakhs but it's a surprise gift by narendra modi ji and Nirmala sitaraman to extend the tax exemption up to 12 lakh it's a great boost to the middle class economy and uh, special emphasis has been given for rural credit system where uh, there will be more money uh, in the rural trade system especially for the women uh, self-help groups, youths and SCST women. <coughs> Therefore the rural economy will going to improve by this budget and, uh, the, and it will stop the migration from the rural area to the urban area. In terms of uh, balancing of the budget it has balanced rural and urban uh, farmers, women, SCST, youths as well as it has uh, balanced between the social sector and economic sector. A huge investment is coming in railways, waterways, as, as well as in uh, um, road development. Therefore, uh, the infrastructure development uh, saga of uh, Modi Ji government uh, is going to continue. Plus, the education and health has been specially taken care And uh, regarding health, a lot of uh, concession has been given for drugs. And uh, especially the cancer and other special diseases, and uh, urban sustainable growth has been done, and the uh, labour has been taken care. The gig workers have been taken care in this budget, and uh, the state has also been benefited. One point five lakh crores is given to the states, of, uh, which is returnable after 50 years and uh, no interest. That means it's almost uh, a grant which has been given. ಆ್ಯಂಡ್ ಐ ಥಿಂಕ್ ಕರ್ನಾಟಕ ಇಲ್ ಬಿ ಬೆನಿಫಿಟೆಡ್ ಸೆವೆನ್ ಟು ಏಯ್ಟ್ ತೌಸಂಡ್ ಕ್ರೋರ್ಸ್ ಔಟ್ ಆಫ್ ದಟ್ ಒನ್ ಪರ್ತ ವೇರ್ ಫಾರ್ ಇಟ್ ಈಸ್ ಅ ಗ್ರೋತ್ ಓರಿಯೆಂಟೆಡ್ ವೆರಿ ವೆಲ್ ಬ್ಯಾಲೆನ್ಸ್ಡ್ ವಿಚ್ ವಿಲ್ ಗಿವ್ ಇಂಪಾರ್ಟೆನ್ಸ್ ದ ಗ್ರೋತ್ ಪ್ರೊಬಲಿ ವಿ ಕ್ಯಾನ್ ಸಿ ಸೆವೆನ್ ಟು ಏಟ್ ಪರ್ಸೆಂಟ್ ಆಫ್ ಗ್ರೋತ್ ಇನ್ ಇನ್ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ಗಳ ಒಂದು ದೂರದೃಷ್ಟಿಯ ವಿಕಿತ್ ಭಾರತ ಇಪ್ಪತ್ತು ನಲವತ್ತೇಳು ಅದರ ಅಡಿಗೆ ತೆಗೆದುಕೊಂಡು ಹೋಗುವಂಥ ಒಂದು ಅಭಿವೃದ್ಧಿಯ ಪರವಾಗಿರುವಂಥ ಒಂದು ಬಜೆಟ್ಟು ಅಷ್ಟೇ ಅಲ್ಲ ಫಿಸಿಕಲ್ ಕನ್ಸಲ್ಟೇಷನ್ ಅಷ್ಟೇ ಅಲ್ಲ ಎಕನಾಮಿಕಲ್ ಸ್ಟ್ರಕ್ಚರ್ ಮತ್ತು ಸೋಷಲ್ ಸ್ಟ್ರಕ್ಚರ್ ಎರಡನ್ನೂ ಕೂಡ ಮಹತ್ವ ಕೊಟ್ಟು ಸಮತೋಲನದಿಂದ ತೆಗೆದುಕೊಂಡು ಹೋಗುವಂಥ ಅಂದರೆ ಗ್ರೋತಲ್ಲಿ ಎಕನಾಮಿಕ್ ಗ್ರೋತು ಇನ್ಕ್ಲೂಸಿವ್ ಗ್ರೋತು ಸೋಷಲ್ ಸ್ಟ್ರಕ್ಚರಲ್ಲಿ ಗ್ರಾಮೀಣ ಅರ್ಬನ್ ಬಡವರು ಹೆಣ್ಣು ಮಕ್ಕಳು ಯುವಕರು ಮತ್ತು ರೈತರು ಮತ್ತು ಎಮ್ ಎಸ್ ಎಮ್ ಎನ್ ಹೀಗೆ ಎಲ್ಲ ವರ್ಗದ ಜನರಿಗೆ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಇವತ್ತು ದುಡಿಯುವ ಕೈಗಳಿಗೆ ವಿಫಲವಾದಂಥ ಅವಕಾಶವನ್ನು ಕೊಟ್ಟಿರುವಂಥದ್ದು ಒಂದು ಬಜೆಟ್ ಅದಲ್ಲದೆ ಟೆಕ್ನಾಲಜಿಗೆ ಆರ್ ಎನ್ ಡಿಗೆ ಕೊಟ್ಟಿದೆ ವಿಶೇಷವಾಗಿ ಅಗ್ರಿಕಲ್ಚರಲ್ಲಿ ಆತ್ಮನಿರ್ಭರ ಮಾಡುವಂಥ ಕೆಲಸ ಮುಂದಿನ ಐದು ವರ್ಷದಲ್ಲಿ ನಾವು ಯೂರಿಯಾ ಗೊಬ್ಬರ ಇರ್ಬೋದು ಅಥವಾ ನಮ್ಮ ಬೀಜಗಳಿರ್ಬೋದು ಅಥವಾ ನಮ್ಮ ಪಲ್ಸಸ್ಸಲ್ಲಿರಬೋದು ವೆಜಿಟೇಬಲ್ ಫ್ರೂಟ್ಸಲ್ಲಿರ್ಬೋದು ಸಂಪೂರ್ಣವಾಗಿ ನಾವು ಸ್ವಾವಲಂಬನೆ ಆಗುವಂಥ ಒಂದು ಬಜೆಟ್ಗೆ ಒಂದು ಭಾಳ ಮಹತ್ವದ ಹೆಜ್ಜೆಯನ್ನು ಇವತ್ತು ಅದು ಇಟ್ಟಿದೆ ರೂರಲ್ ಕ್ರೆಡಿಟ್ ಸಿಸ್ಟಮ್ಗೆ ಭಾಳ ಒತ್ತು ಕೊಟ್ಟಿದೆ ರೂರಲ್ ಕ್ರೆಡಿಟ್ ಸಿಸ್ಟಮ್ಗೆ ಭಾಳಷ್ಟು ಒತ್ತನ್ನು ಕೊಟ್ಟಿದೆ ಈ ಒಂದು ರೀತಿಯಲ್ಲಿ ಹಳ್ಳಿಗಾಡಿನಲ್ಲಿ ಹೆಚ್ಚಿನ ಉದ್ಯೋಗ ಅವಕಾಶ ಸ್ವಯಂ ಉದ್ಯೋಗ ಅವಕಾಶ ಮತ್ತು ಹಳ್ಳಿಗಳಿಂದ ಶಹರಕ್ಕೆ ಏನು ವಲಸೆ ಹೋಗ್ತಾ ಇದ್ದಾರೆ ಅದನ್ನು ತಡೆಗಟ್ಟೋದಕ್ಕೆ ಒಂದು ದಿಟ್ಟ ಕ್ರಮ ತೆಗೆದುಕೊಂಡು ಇನ್ನು ಎರಡನೇದಾಗಿ ಟ್ಯಾಕ್ಸೇಷನಲ್ಲಿ ಭಾಳಷ್ಟು ಸರಳೀಕರಣವನ್ನು ಮಾಡಿದೆ ಕಸ್ಟಮ್ಸ್ ಡ್ಯೂಟಿಯಲ್ಲಿ ಸರಳೀಕರಣವನ್ನು ಮಾಡಿದೆ ವಿಶೇಷವಾಗಿರುವಂಥ ಕ್ಯಾನ್ಸರು ಮತ್ತು ಎಲೆಕ್ಟ್ರಾನಿಕ್ಸು ಮತ್ತು ಮೆಡಿಕಲ್ ಸೈನ್ಸು ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಈ ತರ ನವ ಉದ್ಯಮಗಳಿಗೆ ನವ ತಂತ್ರಜ್ಞಾನಕ್ಕೆ ಬಹಳಷ್ಟು ಒತ್ತನ್ನು ಕೊಟ್ಟಿರುವಂತ ಒಂದು ಬಜೆಟ್ ಅಂತ ನಾನು ಹೇಳಕ್ಕೆ ಹೇಳಿ ಸರಿಗಾ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ